ಕಾಂಗ್ರೆಸ್ ಪಕ್ಷದ ಖಾಲಿ ಚೊಂಬನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಕ್ಷಯ ಪಾತ್ರೆ ಮಾಡಿದ್ದಾರೆ ಎಂದು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಕಾಂಗ್ರೆಸ್ ವಿರುದ್ಧ ಟೀಕಾಪ್ರಹಾರ ನಡೆಸಿದ್ದಾರೆ.
ಇವತ್ತು ರೈತರಿಗೋಸ್ಕರ
ಶಿವಮೊಗ್ಗದ ವಿನೋಬನಗರದಲ್ಲಿರುವ ನಿವಾಸದಲ್ಲಿ ಬುಧವಾರ ಬೆಳಿಗ್ಗೆ ಸುದ್ದಿಗಾರರೊಂದಿಗೆ ಬಿವೈ ರಾಘವೇಂದ್ರ ಅವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರು ಪ್ರಸ್ತುತ ಚುನಾವಣೆಯಲ್ಲಿ ಸೂಕ್ತ ಉತ್ತರ ನೀಡಲಿದ್ದಾರೆ ಎಂದು ಬಿವೈ ರಾಘವೇಂದ್ರ ತಿಳಿಸಿದ್ದಾರೆ.
ಸಮಾವೇಶ ನಡೀತಾ ಇದೆ. ಇಡೀ ನಮ್ಮ ಜಿಲ್ಲೆಯ ಪ್ರಮುಖ ರೈತರ ಒಂದು ಹಿತಚಿಂತನೆ ಯೋಚನೆ ಮಾಡುವಂತ ಒಂದು ಸಾವಿರಾರು ಜನ ಪದಾಧಿಕಾರಿಗಳ ಜೊತೆಗೆ ಚರ್ಚೆಗಳು ನಡೀತಾ ಇದೆ. ಇವತ್ತು ರೈತರಿಗೋಸ್ಕರ ಸನ್ಮಾನಿಸಿದ ಯಡಿಯೂರಪ್ಪನವರ ಒಬ್ಬ ರೈತ ನಾಯಕನ ನೇತೃತ್ವದಲ್ಲಿ, ಮೋದಿಜಿ ಅವರ ಒಂದು ನೇತೃತ್ವದಲ್ಲಿ ನೂರಾರು ಯೋಜನೆಗಳನ್ನು ಮುಟ್ಟುವಂತ ಕೆಲಸ ಆಗಿದೆ.
ಒಂಚೂರು ಶೋಲ್ಡ್ರು
ಆದರೆ ಇನ್ನೂ ಕೂಡ ರೈತರ ಮುಖದಲ್ಲಿ ಸಂತೋಷನ ಕಾಣಬೇಕಾಗಿದೆ. ನಾವೆಲ್ಲರೂ ಕೂಡ ಅವರ ಆದಾಯ ದುಪ್ಪಟ ಆಗಬೇಕಾಗಿದೆ. ಪ್ರಧಾನಮಂತ್ರಿಗಳು ಸಂಕಲ್ಪ ಮಾಡಿದ್ದಾರೆ. ಹಾಗೆ ಈ ದೃಷ್ಟಿಯಿಂದ ಆ ಚರ್ಚೆಗಳ ಮುಖಾಂತರ ಚುನಾವಣೆ ನಂತರ ಪಾರ್ಲಿಮೆಂಟಲ್ಲಿ ರೈತರ ಪರವಾಗಿ ಇನ್ನು ಯಾವ್ಯಾವ ವಿಚಾರದ ನಾವು ಶಕ್ತಿಯನ್ನು ತುಂಬೋದು, ಆ ದಿಕ್ಕಲ್ಲಿ ಒಂದು ವಿಮರ್ಶೆಗಳನ್ನು, ಚರ್ಚೆಗಳನ್ನು ಇವತ್ತು ಇಟ್ಕೊಂಡಿದ್ದೀವಿ ಕುಂಸಿಯಲ್ಲಿ. ಅದೇ ರೀತಿ ಶಿಕಾರಿಪುರದಲ್ಲಿ ಇವತ್ತು ಸುಮಾರು ಒಂದು 500ಕ್ಕಿಂತ ಹೆಚ್ಚಿನ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ದೊಡ್ಡ ಒಂದು ಯುವ ಮೋರ್ಚಾ ಸಮಾವೇಶವನ್ನು ಕೂಡ ಇವತ್ತು ನಡೀತಾ ಇದೆ. ಒಂದು ಸಂತೋಷ ಅಂದ್ರೆ ನಮ್ಮ ತಮಿಳುನಾಡಿನ ಮುಂದಿನ ಮುಖ್ಯಮಂತ್ರಿಗಳೇ ಅಂತ ಹೇಳಿ ಜನ ಈಗೇನು ಮಾಡಿದ್ದಾರೆ, ಚರ್ಚೆಗಳು ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಅಣ್ಣಾಮಲೈ ಅವರು ಇವತ್ತು ಶಿವಮೊಗ್ಗ ಆಗಮಿಸ್ತಾ ಇದ್ದಾರೆ. ಸಂಜೆ 4 ಗಂಟೆಗೆ ಬಂದು ಭದ್ರಾವತಿಯಲ್ಲಿ ತುಂಬಾ ದೊಡ್ಡ ಸಮಾವೇಶವನ್ನ, ಸುಮಾರು ಒಂದು 10-20 ಸಾವಿರಕ್ಕಿಂತ ದೊಡ್ಡ ಒಂದು ಸಮಾವೇಶ ಅಲ್ಲಿ ನೆರವೇರುತ್ತೆ. ಅದಾದ್ಮೇಲೆ ರಾತ್ರಿ 8 ಗಂಟೆಗೆ ಶಿವಮೊಗ್ಗ ನಗರದಲ್ಲಿ ಮಿಲ್ಗಟ್ಟದಲ್ಲಿ ಇಲ್ಲೊಂದು ಸುಮಾರು ಒಂದು 5-6 ಸಾವಿರ ಜನರಿಂದ ಒಂದು ಸಮಾವೇಶವನ್ನ ಈಗಾಗಲೇ ಏರ್ಪಡಿಸುವಂತ ಕಾರ್ಯಕ್ರಮ. ಅಂದ್ರೆ ಈ ರೀತಿ ದಿನ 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 ಫೈನ್ ಟ್ಯೂನಿಂಗ್ ಅಂದ್ರೆ that means ಕಟ್ಟ ಕಡೆಯ ವ್ಯಕ್ತಿಯು ಕೂಡ ನಮ್ಮ ಮೋದಿಜಿಯವರ ಸಂಕಲ್ಪ ಅವರು ಮುಟ್ಟಿಸ್ಬೇಕು. ಅದಕ್ಕಲ್ಲಿ ಇದೊಂದು ಅವಕಾಶ. ಚುನಾವಣೆ ಮತದಾರರ ಜೊತೆಗೆ ಹೋಗಿ ಮಧ್ಯಾಹ್ನ 3-4 ಗಂಟೆಗೆ ಲ್ಯಾಂಡಿಂಗ್ ಆಗ್ತಾರೆ ಶಿಕಾರಿಪುರದಲ್ಲಿ. ಆ ಸಮಾವೇಶದಲ್ಲಿ ಸನ್ಮಾನಿತ ಯಡಿಯೂರಪ್ಪ ಸಾಹೇಬರು ಆ ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕಾಂಗ್ರೆಸ್ ಭವಿಷ್ಯ ಇಲ್ಲ ಅಂತೇಳಿ ಅನೇಕ ನಾಯಕರುಗಳು ಭಾರತೀಯ ಜನತಾ ಪಕ್ಷ ಕಡೆಗೆ ಮುಖ ಮಾಡ್ತಿರೋದು ನಾವು ಗಮನಿಸ್ತಾ ಇದ್ದೀವಿ ಕ್ಷೇತ್ರದಲ್ಲಿ.
ಯಾರದಕ್ಕೆ ಬರ್ತೀರಿ ಈ ಕಡೆ ನಿಂತ್ಕೊಂಡು ಸಾಯ್ತೀರ.
ನಿನ್ನೆ ಗೌರವಾನ್ವಿತ ಹೊಸನಗರದ ಉಮೇಶ್, ಜೀವನ ಪೂರ್ತಿ ಕಾಂಗ್ರೆಸ್ ಅನ್ನ ಕಟ್ಟದಂತ ಒಬ್ಬ ಹಾಲ್ಗದ್ದೆ ಉಮೇಶ್ ರವರು, ಒಬ್ಬ ಒಕ್ಕಲಿಗ ಸಮಾಜದ ಮುಖಂಡರು, ಅವ್ರು ನಿನ್ನೆ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ನಿನ್ನೆ ಪಕ್ಷಕ್ಕೆ ಸೇರ್ಪಡೆಗೊಂಡ್ರು. ಮೊನ್ನೆ ರಾತ್ರಿ ನಿಟ್ಟೂರಿನಲ್ಲಿ ಒಂದು 10-10:30ಗೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ನಮ್ಮ ಮುಸ್ಲಿಂ ಬಾಂಧವರಿಂದ ಹಿಡಿದು ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆದರು. ಅಂದ್ರೆ ಈ ರೀತಿಯಂತ ಒಂದು ಒಳ್ಳೆ ರೀತಿಯಂತ ಒಂದು ವಾತಾವರಣ ಇಡೀ ಕ್ಷೇತ್ರ ನಾವು ಇವತ್ತು ನೋಡ್ತಾ ಇದ್ದೀವಿ.
ಸರ್, ಬರೋ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ. ಕಾಂಗ್ರೆಸ್ ಅವರು ಪ್ರೊಟೆಸ್ಟ್ ಎಲ್ಲ ಶುರು ಮಾಡಿದ್ದಾರೆ.
ಆರೋಪ ಮಾಡೋದು ಕೇಂದ್ರ ಸರ್ಕಾರ ಮೇಲೆ.
ಸರ್, ಮತ್ತೆ ಜಾಹೀರಾತು ಮೂಲಕ ಮುಂದುವರೆದಿದೆ.
ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀವಿ. ಕೇಂದ್ರದಿಂದ ರಾಜ್ಯಕ್ಕೆ ಎಷ್ಟು ಕೋಟಿ ಕೊಟ್ಟಿದ್ದೀವಿ, ಇನ್ನು ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಎಷ್ಟು ಕೊಟ್ಟಿದ್ದು, ನಮ್ಮ ಸರ್ಕಾರ ಇದ್ದಾಗ ಏನು ಕೊಟ್ಟಿದ್ವಿ, ಇದೆಲ್ಲದೂ ಕೂಡ ತಿಳಿಸುವಂಥ ಪ್ರಯತ್ನ ಆಗಿದೆ. ಈ ನಾಡಿನ ಜನರಿಗೆ, ದೇಶ ಜನರಿಗೆ ಆ ಚೊಂಬನ್ನು ಕೊಟ್ಟಂಥ ಪ್ರತಿಫಲ ಇವತ್ತು ಕಾಂಗ್ರೆಸ್ ತನ್ನ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಪಾರ್ಲಿಮೆಂಟಲ್ಲಿ ಕಳ್ಕೊಂಡಿದೆ. ಹಾಗಾಗಿ ಆ ಚೊಂಬನ್ನು ಮೋದಿಜಿಯವರು ಅಕ್ಷಯ ಪಾತ್ರೆಯಾಗಿ ಏನೇನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ, ದೇಶಕ್ಕೆ ಏನು ಕೊಟ್ಟಿದ್ದಾರೆ, ಇದೆಲ್ಲದೂ ಕೂಡ ತಿಳಿಸುವಂಥ ಪ್ರಯತ್ನ ಇದೇ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸುವಂಥ ಪ್ರಯತ್ನ ಕೂಡ ನಾವು ಕೂಡ ಮಾಡ್ತಾ ಇದ್ದೀವಿ.
ಸರ್, ಅಂದರೆ ಬರೋದು ಹಣ ನಮಗೆ ಕೇಂದ್ರದಿಂದ ಬರ್ತಾ ಇದೆ ಸರ್, ಹೇಗಂತ ನಮಗೆ?
ಸರ್, ಈಗ ಆಲ್ರೆಡಿ ಅಡ್ವಾನ್ಸ್.